ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಈ ಭಾಗದ ಶಾಸಕರು ನಾ ಮಾತಾಡಬಾರ್ದು, ಭಾಳ ಅವ್ರನ್ನ ಭಯಂಕರ ಮಾನಿಸ್ತೇನೆ ನಾನು. ಸ್ಪಷ್ಟವಾಗಿ ನಾ ಯಾರಿಗೂ ಕೆಟ್ಟ ಅನ್ಸೆ ಕೆಟ್ಟ ಬರೋದು ನನ್ನ ಕಾರಣ ಇಲ್ಲ. ನಾ ಭಾಳ ಉಮೇಶ್ ಮಾನಿಸ್ತೀನಿ. ನಾನು ನಿಖಿಲ್ ಮಾನಿಸ್ತೇನೆ ಅಂತವ್ರು ಅಂದ್ರು, 700 ಕೋಟಿ ಖರ್ಚಾಗೈತಿ ನಾವು ಮಾಡಿದ್ವಿ 30 ವರ್ಷದಾಗ. ಮತ್ತು ನೀವು 2 ತಿಂಗಳದಾಗ ಬಸವರಾಜ್ ಕಲ್ಲಟ್ಟಿ ಮತ್ತು ನೀವು ಬೋರ್ಡ್ ಆಫ್ ಡೈರೆಕ್ಟರ್ 100 ಕೋಟಿ ಮಾಡಿದಾರ ಅಂತ ಹೇಳ್ತಾರೆ. ರೇ ಖರೆ ಹೇಳ್ತಾರೆ. ಮತ್ತು ನಾವೊಂದು ಹೇಳ್ತೇನೆ ಅವ್ರಿಗೆ, ದಯವಾಗಿ ರಿಕ್ವೆಸ್ಟ್ ಮಾಡ್ತೇನೆ, ನೀವು ಬೆಳೆಯವರದಿರಿ, ನಾನು ಭವಿಷ್ಯ ಐತಿ, ಸುಳ್ಳು ಮಾತಾಡಬೇಡ್ರಿ. ಯಾಕಂದ್ರೆ 30 ವರ್ಷದಾಗ 600 ಕೋಟಿ ಮಾಡಿರಿ, 704 ಕೋಟಿ त्यांनी कर्ज केले होते बंधूनो. आणि 704 कोटी कर्ज केल्यावर त्यांचं 65 कोटी ऊसाचं बिल द्यायचं होतं. 65 कोटी ऊसाचं बिल द्यायचं होतं, बरोबर आहे म्हणल्यावर? 65 कोटी आणि बँकेचं, दोन्ही बँकेचं 45 कोटी भरायचं होतं. 65 आणि 45 किती झाले? कोण भरायचं होतं ನೋಡ್ರಿ. 65 ಕೋಟಿ ಕಬ್ಬಿನ ಬಿಲ್ಲು ಕೊಡೋದಿತ್ತು ರೈತರದು. ನಮ್ಮ ನಿಖಿಲ್ ಸಾವುಕಾರ ನಮ್ಮ ಚೇರ್ಮನ್ ಇದ್ದಾಗ, ನಾವು ಶಿವನಾಯಕ ನಿರ್ದೇಶಕ ಇದ್ದಾಗ, ಅದರ ನಂತರ 50 ಕೋಟಿ 45 ಕೋಟಿ ಬ್ಯಾಂಕ್ ತುಂಬೋದಿತ್ತು. ಮತ್ತು ಹತ್ತರ ನಂತರ ಈಗ ಮತ್ತೆ 25, 20 ಕೋಟಿ ಅನ್ನಗಳಿಗೆ ಬಿಟ್ಟಿದ್ದಾರೆ. ಈಗ 150 ಕೋಟಿ ತಾಬಡ್ತೋಬ್ ಕೊಟ್ಟರು. ನಾ ಏನು ಹೇಳೋದಂದ್ರೆ ನಿಮ್ಗೆ, ಯಾಕೆ ಮಾತಾಡ್ತೀರಿ? ನೀವ 700 ಕೋಟಿ ಮಾಡಿದಿರಿ, ಅದ್ರ ಮುಂದಿನ 100 ಕೋಟಿ ಬಿ ನೀವು ಖರ್ಚು ಮಾಡಿದ ಅನ್ನ ಸಾಬನ್ನ ತುಂಬಿರ. ನೀವು ಖರ್ಚು ಮಾಡಿದ ಅನ್ನ ಸಾಬನ್ನ ಜೊಲ್ಲೆ ತುಂಬಿರು. ಇದನ್ನ ಇಲ್ಲಿ ಶಂಕರ್ಲಿಂಗನ ಬಿಟ್ಟದಾಗ, ದುರ್ದುಂಡವ್ರ ಬಿಟ್ಟದಾಗ ನಿಂತು ಹೇಳ್ತೇನೆ. ನಾ ನೀವು ಸಲುವಾಗಿ ಮಾಡಂಗಿಲ್ಲ, ನಿಮ್ಮನ್ನ ದೇವರಂಗೆ ಮಾನಿಸ್ತೇನು, ಮಾನಸೋದೇನು ಪ್ರಶ್ನೆ ಇಲ್ಲ. ಮತ್ತು ನಿಮ್ಮದೇ ಅಂದ್ರೆ ಪವರ್ ಇದ್ರೆ, ನಿಮ್ಮದೇ ಅಂದ್ರೆ ಹಿಮ್ಮತ್ತಿದ್ರ, ಭಾರತೀಯ ಜಾರಕಿಹೊಳಿ ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ರಾಜಕಾರಣ ಮಾಡ್ತಾರೆ. ಹಿಂಗಂದ್ರ ನಾವು ಏಳು ಮಂದಿ ಅವ್ರು ಮದತ್ ಮಾಡ್ತಾರ ಸಡ್ಡು ಬಡಿಯಕ್ಕಿಲ್ಲ. ನಾವು ಏಳು ಮಂದಿ ಶೆಡ್ಡು ಯಾಕೆ ಬಡ್ದಂದ್ರೆ, ಹಿರಣ್ಯಕೇಶಿ ಕಾರ್ಖಾನೆದಾಗ ನಾವು ಈ ಕಾರ್ಖಾನೆ ಒಳಗೆ ಕಲ್ತಿದ್ದೆವು, ಬೆಳೆದೆವು. ಈ ಕಾರ್ಖಾನೆ ಇದು ದೇಶದಾಗ ಮಾದರಿ ಸಂಸ್ಥಾ. ಈ ಸಂಸ್ಥೆಯಲ್ಲಿ ಯಾರ್ದು ಬಿ ಕೆಟ್ಟಾಗಿಲ್ಲ. ಮತ್ತೆ ನೀವು ಅಂತೀರಿ ಸಂಸ್ಥೆ ಮೇಲೆ ದೊಡ್ಡವರಾಗಿದೆ ಅಂತೀರಿ, ಮತ್ತೆ ಈ ಸಂಸ್ಥಾ ಕುಡು ಪ್ರಸಂಗ ಯಾಕೆ ಬಂದವಾ? ಏನ್ ಕಾರಣ? ನೀವು ಆಮದಾರ್ ಆಗ್ತಾರೆ, ನೀವು ಖಾಸದಾರ್ ಆಗ್ತಾರೆ, ನೀವು ಮಂತ್ರಿ ಆಗ್ತಾರೆ, ನಿಮ್ಮೆಲ್ಲ ಬಿಸ್ನೆಸ್ ನಡೀತಾವ. ನಿಮ್ಮ 10 ಎಕರೆದು 20 ಎಕರೆ ಅದು, ಒಂದು ಗಾಡಿ 20 ಗಾಡಿ ಅದು, ಮತ್ತೆ ಈ ಕಾರ್ಖಾನೆಗೆ ಬಿಡು ಬರ್ತೇವೆ. ಏನ್ ಕಾರಣ? ನಾನು ಶಿವನಾಯಕ, ಶಿವನಾಯಕ್ ಬಿ 50 ಎಕರೆ ಜಮೀನ್ದಾರ, ನಾನು 30 ಎಕರೆ ಜಮೀನ್ದಾರ. ನಮ್ಮ 1952, 1925 ಕೋಲ್ಹಾಪುರ ಕುಸ್ತಿ ಆಡಾಕಿದ ನಮ್ಮ ಮೊಮ್ಮಗನ.
ನಾನು ಶ್ರೀ ಉತ್ಪನ್ನರ ಮಗ ಮತ್ತು ಡಿ ಟಿ ಮಾಮನ್ ಹೇಳ್ರಿ, ಡಿ ಟಿ ಮಾಮನ್ ಪರಿಸ್ಥಿತಿ ಹೇಳೋ ಉದ್ದೇಶನ ಟೀಕಾ ಮಾಡಕ್ ದಿಕ್ಕಿಲ್ಲ, ಮರ್ಯಾದೆ ಐತಿ. ನಾವೊಂದು ಹೇಳ್ತೇನೆ ಈಗ, ನಿಮ್ಗೆ ಭಾಳ ಹುರುಪಿದ್ರೆ ನಾಳೆ 400 ಕೋಟಿ ಕೊಡ್ರಿ, ನಾವು ನಿಮ್ಗೆ ನಾವು ಮಾಡ್ತೇವೆ. ಕೊಡ್ತೇವೆ ನಾ 400 ಕೋಟಿ, ನಾ 400 ಕೋಟಿ ಕೊಡಲ್ಲ, ಇಲ್ಲಿಂದ ಹೋದರೆ ಅವನ್ನ ಕೊಡೋದಾ? ಅದಕ್ಕೇನಾಗ್ತೈತೆ? ಹೇಳೋ ಉದ್ದೇಶ ಅಂದ್ರೆ ನಾನು ಇವತ್ತಿನ ದಿವಸ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆದಾಗ 70 ವಾರ್ಷಿಕ ಸಭೆದಾಗ ನಾ ಸ್ಪಷ್ಟವಾಗಿ ಹೇಳ್ತೇನೆ, ಅಣ್ಣಾಸಾಹೇಬನವರು ನಾವು ಏಳು ಮಂದಿ ಹೋದೆವು. ಹೋದ ನಂತರ ಸ್ಪಷ್ಟವಾಗಿ ಹೇಳಿದ್ವು, ಅಣ್ಣಾಸಾಹೇಬ ಹಿಂಗೆ ಹಿಂಗೆ ನಾವು ಒಂದು ಧಾಡಸ್ ಮಾಡಿದ್ದೇವೆ, ಯಾಕ ನಮ್ಗೆ ನಮ್ಮದು ಯಾವ ತಿರುಗಿ ಇಟ್ಕೊಂಡು ಯಾವ ಮಗ್ಗಿ ಕೊಡಾಮಿಲ್ಲ ನಮ್ಗೆ. ಮತ್ತು ನೀವು ನಮ್ಮ ಸಹಕಾರಿ ಮಾಡಬೇಕು ಹಿಂಗೆ ಹೇಳಿದ್ರಕ್ಕ ನೀವು ನಾನು ಅವ್ರಂದ್ರು ಅಣ್ಣ ಸಾಹೇಬ್ರ, ಅಣ್ಣ ಸಾಹೇಬ್ರ ಏನಂದ್ರು, ಅರಬಳವರ ಬಸವರಾಜ ಶಿವನಾಯಕರ ನಾಯನ್ ಕಾರ್ಖಾನೆ ನಡ್ಸಾಕ ತಗೋದು ಅಪ್ಪನಗೌಡ ಕಟ್ಟಿದ್ದು ಡಿ ಟಿ ಮಾಮ ಕೆಲಸ ಮಾಡಿದ ಕಾರ್ಖಾನೆ ನಾನು ನಡ್ಸಾಕ ತಗೊಂತ ವ್ಯವಸ್ಥೆ ಮಾಡಾಮಿಲ್ಲ, ಅದನ್ನ ಪಾಪ ಮಾಡಾಮಿಲ್ಲ. ನೀವು ಯಾನ್ ಎಷ್ಟು ಹೇಳಿದ್ರೆ ರೊಕ್ಕ ಹೇಳ್ರಿ, ನಾ ರೊಕ್ಕ ನಿಮ್ಗೆ ಕೊಡ್ತೇನು, ನೀವು ಕಾರ್ಖಾನೆ ನಡ್ಸಾಕ ನಿಮ್ಗೆ ಹೆಲ್ಪ್ ಮಾಡ್ತಾನಂದ್ರು. ಅವ್ರನ್ನ ಜಾಹೀರ್ಪನೆ ಈ ಕಾರ್ಖಾನೆ ವತಿಲಿ ನಾ ಅಭಿನಯ ನಾವು ಯಾರು ಮಾಡಿದಾರ ಅಂತ ಜಾಣಿಸ್ಬೇಕು. ಇಂದು ಇಲ್ಲಿ ಹಿರಣ್ಯಕೇಶಿ ಕಾರ್ಖಾನೆ ನಾವು ಸರ್ವಸಾಧಾರಣ ಸಭೆಯಲ್ಲಿ ನಾವು ಸ್ಪಷ್ಟವಾಗಿ ಹೇಳಿದೆವು, ಅಣ್ಣಗಳ ಈ ವರ್ಷ ಮಂದಿ ನೀವು ಚುನಾವಣೆ ಚಾಲು ಆಗಿದವು, ಈ ಚುನಾವಣೆ ಚಾಲು ಆದ ಬಳಿಕ ನಾವು ಮಂದಿ ಅಂದ್ರೆ ಮಂದಿ ನಾವು ಹ್ಯಾಂಡ್ಲೆ ಮಾಡೋದಕ್ಕನ್ನ ಅವ್ರು ಸ್ಪಷ್ಟವಾಗಿ ಹೇಳು, ನೀವು ಬೋರ್ಡ್ ಆಫ್ ಡೈರೆಕ್ಟರ್ ಯಾವ ನಿರ್ಣಯ ಮಾಡ್ತೀರಿ ಆ ನಿರ್ಣಯಕ್ಕೆ ಬದ್ಧವಾಗಿದೆ ಅಂದ್ರು. ಮತ್ತಿಂದ ನಂಗೆ ಅನ್ಸೈತಿ 30 ವರ್ಷದಾಗ ನಾವು ಯಾರೂ ಹಿಂಗೆ ಹುಗ್ಗಿ ಅನ್ನ ನೀಡ್ತಿದ್ವು. ಅವ್ರಂದ್ರು ಹಂಗೆ ಮಾಡಬೇಡ್ರಿ ಪಾರ್ಗೊಳಿ, ಗುಲಾಬ್ ಜಾಮೂನ್ ಇಂಥದ್ದೆಲ್ಲ ಅಡಿಗೆ ಚಲೋ ಹಂಗೆ ಮಾಡ್ತಾರೆ ನಂಗೆ, ಮಾಡ್ತಾರೆ ನಂಗೆ. ಅದು ಒಂದಾಗಿ ಬರ್ತಾರೋ ಮಂದಿ ಬಂದು ಹುಗ್ಗಿ ಅನ್ನ ಸಾರು ಚಲ್ಕೊಂಡು ಮೈ ಮೇಲೆ ಚಲ್ಕೊಂಡು ಆತ ಅಲ್ಲಿ ಒಬ್ಬ ನೀಡಿ ಇಲ್ಲಿ ಒಬ್ಬ ನೀಡಿ ಅನ್ನ ಸ್ವತಃ ಆಗಿ ಬರ್ತಾರೆ ಅವರು. ತಿರುಗಾಡೆಲ್ಲ ನಿನ್ನೆ ಮನೆಯವ್ರ ವ್ಯವಸ್ಥೆ ಮಾಡಿ ಸತೀಶ್ ಜಾರಕಿಹೊಳಿ ಸಾಹೇಬರು ಜಿಲ್ಲೆದ ಪಾಲಕ ಮಂತ್ರಿ ಇರ್ಬೋದು, ಈ ರಾಜ್ಯದ ನೇತೃತ್ವ ಮಾಡುವಂಥ ತಾಕತ್ತಿರ್ತದೆ ಸತೀಶ್ ಜಾರಕಿಹೊಳಿ ಅವರು. ನಿನ್ನೆ ನಂಗೆ ಅನ್ಸೈತಿ 2 ತಾಸು ಇಲ್ಲಿ ಕಾರ್ಖಾನೆ ನಿಂತ ಎಲ್ಲ ವ್ಯವಸ್ಥೆ ಮಾಡಿ ನೋಡಿ ಅವರು ಹನಿ ಕೈ ಹಚ್ಕೊಂಡು ಹೋದರು. ಏನಪ್ಪ ಏನು ಬಾಡಿ ಜನರಲ್ ಬಾಡಿ ವ್ಯವಸ್ಥೆ ಮಾಡಿದ್ರಿ ಅಂತ ಅಂದರು. ಹೊರತು ನಾ ಇವತ್ತಿನ ದಿವಸ ಹೇಳ್ತಾನೆ, ಈ ಕಾರ್ಖಾನೆ ಬಗ್ಗೆ ನಮ್ಗೆ ಭಾಳ ಅಭಿಮಾನ, ಭಾಳ ಅಭಿಮಾನ. ಯಾಕಂದ್ರೆ ಸ್ವಾತಂತ್ರ್ಯ ಹೋರಾಟ ಅಪ್ಪನಗೌಡರ ಕಟ್ಟಿ ಈ ಕಾರ್ಖಾನೆ ಬೆಳೆಸಂಥವ್ರು. ಈ ಕಾರ್ಖಾನೆ ಹಾಳು ಹಾಕತ್ರ ನಮಗೆ ಸಹನ ಆಗಲಿಲ್ಲ. ಮತ್ತು ನಮ್ಮ ಏಳು ಮಂದಿ ಈ ಕಾರ್ಖಾನೆ ಸಲುವಾಗಿ ನಾವು ಸ್ವತಂತ್ರ ಈ ದೇಶ ಸ್ವಾತಂತ್ರ್ಯ ಸಿಗೋ ಸಲುವಾಗಿ ಸುಖದೇವ್ ಇಂಥ ಮಂದಿ ದೇಶ ಸಲುವಾಗಿ ಎಷ್ಟು ಎಷ್ಟು ಕಷ್ಟ ಮಾಡಿ ಈ ದೇಶದಾಗ ಅವರು ಸ್ವತಂತ್ರತೆ ಸಲುವಾಗಿ ಬಲಿದಾನ ಕೊಟ್ಟಿದ್ದಾರೆ. ನಾವು ಈ ಸಂಸ್ಥಾ ಸಲುವಾಗಿ ತ್ಯಾಗ ಮಾಡದಿರ್ತ ನಮ್ಮದು ಕರ್ತವ್ಯ ಅಲ್ಲ ನಮ್ಮ ಬಸವರಾಜ್ ಕಲ್ಲಟ್ಟಿ ಮತ್ತು ನಮ್ಮ ಅಶೋಕಣ್ಣ ಪಟ್ಟಣಶೆಟ್ಟಿ, ಶಿವನಾಯಕ್ ನಾಯಕ ಎಲ್ಲ ಬಾಡಿ ನೇತೃತ್ವದೊಳಗ ನಾವೆಲ್ಲರೂ ಕೂಡಿ ಈ ಕಾರ್ಖಾನೆ ಶುರು ಮಾಡೋದು ವ್ಯವಸ್ಥೆ ಮಾಡಿದ್ದೇವೆ. ಈ ಒಂದು ಜನ 70% ಮತದಾನ ಕೊಟ್ಟ ನಂತರ ನಮ್ಗೆ ಉತ್ತರ ಹಿಂಗೆ ಕೊಟ್ರಿಕಿ, ಎರಡು ಸಂಚಾಲಕ ಕೈ ಮಾಡ್ರಿ ಒಬ್ಬನ ಕಾದ, ಎರಡು ಸಂಚಾಲಕ ಕೈ ಮಾಡಿ ಒಬ್ಬನ ಕಾದ್ರ ನಮ್ಮನ್ನು. ನಾವು ಆರಿಸ್ತಂದವ್ರ ಇಲ್ಲಾಗ ಬಿ 1995ದಾಗ ನಾವು ಮಹಾರಾಷ್ಟ್ರದ ಆರಿಸ್ಕೊಟ್ಟಿದ್ವಿ ವಿಧಾನಸಭಾನ. ಏಕೂನ್ 9,000 ಮತದಾನ ಇತ್ತು. 9,000 ಪೈಕಿ 3,000 ನಮ್ಮ ಕಡೆ ಮತದಾನ ಇತ್ತು. ನಾವು 70% ಮತ ಕೊಟ್ಟು ಆರಿಸ್ತಿದ್ದೆವು. ಮತ್ತು ನಮ್ಮನ್ನು ಇಬ್ಬರು ಸಂಚಾಲಕ ಕಮ್ಮಿ ಮಾಡಿ ಒಬ್ಬರನ್ನ ಕಾದ್ರು. ಅದು ದಿಕ್ಕಿ ನಮಗೆ ಭಾಳ ಮನಸ್ಸಿಗೆ ಪೆಟ್ಟೈತೈತಿ. ಬಾಂಧವಗೌಡ್ರಿ, ನಾನು ಒಂದೇ ಹೇಳ್ತೇನೆ, ಈ ಕಾರ್ಖಾನೆ ಸಕ್ಕರೆ ಕೊಡೋದು ಬಂದ್ ಮಾಡ್ರು. ಬಂದ ಬಳಿಕ 2,000 ಚೀಲ ಸಕ್ಕರೆ ಇತ್ತು. ಆ ಸಕ್ಕರೆ ನಾವು 1700 ರೂಪಾಯಿ ಚೀಲ ಸಕ್ಕರೆ ಕೊಡ್ತಾ ವ್ಯವಸ್ಥೆ ಅಣ್ಣ ಸಭಾನ ನೇತೃತ್ವದಾಗ ನಾವು ಚಾಲೂ ಮಾಡಿದ್ದೇವೆ. ಮತ್ತು ನಾವು ಇಲ್ಲಿ ಕಾರ್ಮಿಕರಿಗೆ ಏಳು ಮಂದಿ ಕೂಡಿ ಏಳನೇ ವೇತನ ನಾವು ಈಗಿನಂತ ರಮೇಶ್ ಕತ್ತಿ ಅವ್ರಿಗೂ, ನಿಖಿಲ್ ಕತ್ತಿ ಅವ್ರಿಗೂ ವಿನಂತಿ, ಒಂದು ಶಿವನಾಯಕರು ನಾವು ಒಂದು ವರ್ಷ, 1.5 ವರ್ಷದಿಂದ ಮಾಡ್ತಿದ್ವು. ಪರಂತು ಬೆಕ್ಕಿನ ಕೊಳ್ಳ ಗಂಟಿ ಯಾರು ಕಟ್ಟವ್ರ? ಬೆಕ್ಕಿನ ಕೊಳ್ಳ ಗಂಟಿ ಯಾರು ಕಟ್ಟವ್ರ? ಇದು ಬಹಳ ಮತ್ತು ಪ್ರಸಂಗ ಮತ್ತು ಶಶಿರಾಜ್ ಪಾಟೀಲರು ನಾವು ಹೇಳ್ತೇವೆ. ನಿಮ್ದು ಈಗ ಏನು ಇಲೆಕ್ಟ್ರಿಕ್ ಸೊಸೈಟಿ ನೀವು ನಡೆದೈತಿ, ಇದರ ಕಾರಣ ಅಂದ್ರೆ ಹಿರಣ್ಯಕೇಶಿ ಕಾರ್ಖಾನೆದಾಗ ಇದು ನಾವು ಏಳು ಮಂದಿ ಕೂಡಿ ಬಸವರಾಜ ಕಲ್ಲಟ್ಟಿ ನೇತೃತ್ವದಲ್ಲಿ, ಅಶೋಕಣ್ಣ ಪಟೇಲ್ ನೇತೃತ್ವದಲ್ಲಿ, ಪ್ರಭು ಪಾಟೀಲ್ ಇರ್ಬೋದು, ಬಸವರಾಜ್ ಮರಡಿ ಇರ್ಬೋದು, ಸುರೇಶನ ದೊಡ್ಡಿಯರ್ ಇರ್ಬೋದು, ಇವರು ಐದು ಜನ ನಮಗೂ ಬಹಳ ಚೆನ್ನಾಗಿ ಸಹಕಾರ ಮಾಡಿದ್ರು. ಯಾಕಂದ್ರೆ ನನ್ನ ಶಿವನಾಯಕನ ಪರಿಸ್ಥಿತಿ ಬಹಳ ಕೆಟ್ಟಿತ್ತು. ಯಾಕಂದ್ರೆ ನಾವು ಇಬ್ರು ಬಿ ಶೆಡ್ಡು ಬಡ್ದಿದ್ವಿ ಮೊದಲ. ನಮ್ಮ ಗಾಡಿ ಬೀಡಿ ಬಂದ್ ಮಾಡೋ ಲೆಕ್ಕದಾಗಿದ್ರು ಅವ್ರು. ಅಂತ ನಾವು ವಿಚಾರ ಮಾಡಿದ್ವಿ, ಯಾರು ಮಾಡುವ ಅಂತ. ಶೆವಟ್ಯಾಗ ಭಕ್ತರಿಗೆ ಐದು ಮಂದಿ ನಮಗ ಏಳು ಮಂದಿ ಕೂಡಿ ನಾವು, ಏಳು ಜನ ಕೂಡಿ ನಾವು ಶೆಡ್ಡು ಬಡದ ಬಳಿಕ ಅವ್ರ ಬಾಜುಕಾಗೋ ವ್ಯವಸ್ಥೆ. ಸ್ಪಷ್ಟವಾಗಿ ನಿಮಗೆ ಹೇಳ್ತಾನೆ, ಹಿರಣ್ಯಕೇಶಿ ಕಾರ್ಖಾನೆ ಅಪ್ಪಾರಿಗೌಡರು ತೆಗೆದ ಕಾರಣ ಮುಂಬೈ ಪ್ರಾಂತದಲ್ಲಿ 1959ದಾಗಿ ಸಂಸ್ಥೆ ರಿಜಿಸ್ಟ್ರೇಷನ್ ಆಯ್ತು, 61 ಸಕ್ಕರೆ ಬಿತ್ತು. ಅಂದಿಂದ ಕಾರ್ಖಾನೆ ಅಪ್ಪನಗೌಡರು ಯಾವೆಲ್ಲ 211 ರೂಪಾಯಿ, 180 ರೂಪಾಯಿ ಬಂಗಾರ ದರ ಇತ್ತು. ಆ ಎಲ್ಲ 211 ಕೊಡುವಂತ ವ್ಯವಸ್ಥೆ ಮಾಡಿದಂಥವ್ರು ನಮ್ಮ ಸಹಕಾರ ಮಹರ್ಷಿ ಅಪ್ಪನಗೌಡ ಪಾಟೀಲ್.
ಈ ಕಾರ್ಖಾನೆಯಾಗ 1995ರಲ್ಲಿ ನಾ ಬಂದ ನಂತರ, ನಮ್ಮ ಬಾಡಿ ಬಂದ ನಂತರ ಅಣ್ಣ ಸಭನವರು ಈ ಶೇರ್ ಕಿಮ್ಮತ್ತು 50, 120 ಸಾವಿರ ಆಗ್ತಿತ್ತು. ಈಗ ಶೇರ್ ಕಿಮ್ಮತ್ತು 10,000 ಐತಿ. ಬಂಧುಗಳೇ, ಹೇಳುವಂತ ಅಭಿಮಾನ, ಹಿರಣ್ಯಕೇಶಿ ಕಾರ್ಖಾನೆ ಸಭಾಸದಿದ್ದವ್ರಿಗೆ ಹುಡುಗರಿಗೆ ಹೆಣ್ಣು ಕೊಡುವಂತ ವ್ಯವಸ್ಥೆ ಮಾಡ್ತಿರು. ಈ ಸಂಕೇಶ್ವರ ಕಾರ್ಖಾನೆಗೆ ಮೆಂಬರ್ ಕೇಳ್ತಾರೆ ಮೊದಲು. ಯಾಕಂದ್ರೆ ಯಾವೆಲ್ಲ 200 ರೂಪಾಯಿ ರೇಟ್ ಕೊಟ್ಟರೆ ಆದಾಗ ಅಜರ, ಗಡಿಂಗ್ಲಜ್, ಚಿಕ್ಕೋಡಿ, ನಿಪ್ಪಾಣಿ, ಯಮಕನಮರಡಿ ಮತ್ತು ಸಂಕೇಶ್ವರ ಆರು ತಾಲೂಕಿನ ಮೆಂಬರ. ಇದು ಹಿಂದೂಸ್ತಾನದ ಒಂದು ದೊಡ್ಡ ಮಾದರಿ ಸಂಸ್ಥಾ. ಇದು ಪ್ರವರ ಕಾರ್ಖಾನೆ ನಂತರ ವಸಂತದಾದ, ಪಂಚಗಂಗಾ ಮತ್ತು ಹಿರಣ್ಯಕೇಶಿ ಇವು ಮೂರ ಕಾರ್ಖಾನೆ ಒಮ್ಮೆ ಚಾಲೂ. ಅಲ್ಲಿ ಸಹಕಾರ ಮಹರ್ಷಿ ವಸಂತದಾದ ಪಾಟೀಲರು ನಾಲ್ಕು ಮುಖ್ಯಮಂತ್ರಿ, ಒಮ್ಮೆ ಗವರ್ನರ್ ಆದರು. ದೇಶಭಕ್ತ ರತ್ನಪ್ಪ ಕುಂಬಾರ್ ಘಟನೆ ಮ್ಯಾಗ ಸಹಿ ಮಾಡಿದಂಥವ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಘಟನಾ ಬರೆದ್ರು, ಅದ್ರ ಮ್ಯಾಗ ಸಹಿ ಮಾಡಿದಂಥವ್ರು ರತ್ನಪ್ಪ ಕುಂಬಾರ ಅಂತ ಸಂಸ್ಥಾ ತೆಗೆದ್ರು. ಮತ್ತು ಈ ತಾಲೂಕಿನ ಕರ್ಮಯೋಗಿ ಸಹಕಾರ ಮಹರ್ಷಿ ದಿವಂಗತ ಅಪ್ಪನಗೌಡ ಪಾಟೀಲ್ ಒಂದು ಸಂಸ್ಥಾ ತೆಗೆದ್ರು. ಈ ಜಗದ ಭಾರತದ ಎಲ್ಲ ಸಂಸ್ಥಾ DT ಮಾಮ ಗುರ್ತೈತಿ, ಎಲ್ಲ ಸಂಸ್ಥಾ ಬಂದ್ಬಿದ್ದು. ಪರಂತು ಹಿರಣ್ಯಕೇಶಿ ಇನಾಮನ ಒಂದು ಸೀಸನ್ ಬಂದು ಬಿದ್ದಿಲ್ಲ, ಒಂದು ಸೀಸನ್ ಬಂದು ಬಿದ್ದಿಲ್ಲ. ಹಾಗಾದ್ರೆ ಈ ಸಂಸ್ಥಾ ನಡೆಯಂಗಿಲ್ಲ, ಇದನ್ನು ನಡ್ಸಾಕ ಕೊಡಬೇಕು, ಲೀಸ್ ಮ್ಯಾಗ ಕೊಡಾಕಬೇಕು, ಲೀಸ್ ಮ್ಯಾಗ ಕುಡಿಸೋ ನಡೆಯಂಗಿಲ್ಲ. ಸೋಮಗೊಂಡ ಶಿವನಾಯಕರ ಇದು ಮಾಡಬೇಡ್ರಿ, ಶೇವಟೆ ಕುದುರೆ ಓಡಾಕ ಹತ್ತದ, ಕುದುರೆ ಮ್ಯಾಗ ಕುಂಡಾಕ್ಬೇಕು ಅಂದ್ರು. ಮತ್ತು ನಾವು ಹೇಳಿದ್ವು, ಈ ಸಂಸ್ಥೆ ಮೇಲೆ ನೀವು ಹೇಳ್ತೀರಿ, ನಾವು ಆಮದಾರ್ ಆದೆವು, ಖಾಸದಾರ್ ಆದೆವು, ಮಂತ್ರಿ ಆದೆವು, ಮತ್ತು ಮುಖ್ಯಮಂತ್ರಿ ಆಗಿ ನಡ್ತೇವೆ ಅಂತೀರಿ ನೀವು. ಇವು ಮೇವಿನವರಿಗೂ ಬೆಳೆಯವಲ್ಲ ಇವ ಈ ಕಾರ್ಖಾನೆ ಮ್ಯಾಗ ಅದೇವು ಅಂತೇವು. ನೀವು ದೊಡ್ಡವರಾದ್ರಿ, ಖರೆ ಕಾರ್ಖಾನೆ ದೊಡ್ಡದಾಗ್ಲಿಲ್ಲ. ನೀವು ಬೆಳೆದ್ರಿ, ಭರ್ಪೂರ್ ಬೆಳೆದ್ರಿ, ಮತ್ತು ಕಾರ್ಖಾನೆ ಬೆಳೆದಿಲ್ಲ. ಹಿರಣ್ಯಕೇಶಿ ಕಾರ್ಖಾನೆ ನಿಮಗೂ 30 ವರ್ಷ ನಿಮ್ಮ ಕೈಯಾಗ ನಾವು ಕೊಟ್ಟಿವಿ. ನಾವು ಅದೇ ನಿಮ್ಮ ಟೀಕಾ ಮಾಡಂಗಿಲ್ಲ. ಟೀಕಾ ಮಾಡುವಂತ ನನ್ನ ಒಳಗೆ ಅಜಿಬಾತ್ ನನ್ನ ತಡಸಾಗೋದಿಲ್ಲ. ಯಾಕಂದ್ರೆ ನಿಮ್ಮ ಮೂಳೆ ನಾವು ಡೈರೆಕ್ಟರ್ ಆಗಿದ್ದೇವೆ, ಮಾನ್ಯ ಮಾಡ್ತೇವೆ ನಾವು. ಪರಂತು ಯಾವ ವೇಳೆದಾಗ ರೊಟ್ಟಿ ಸುಡ್ತೈತಿ, ಆ ವೇಳೆದಾಗ ಶಿವನಾಕಿಗೆ ಹೇಳಿನ, ಇಲ್ಲೋ ಸೋಮಗೊಂಡ ಅರಬೊಳಿ, ರೊಟ್ಟಿ ಕರ್ಪಾಸೈತೆ ಅನ್ನಕ ತಿರುವದ ಅಂತ ಹೇಳಿನ. ರೊಟ್ಟಿ ತಿರುವದ ಇಲ್ಲ, ತಿರುವುದಪ್ಪಿ ಮತ್ತೆ ಸುಡಾಯ್ತು ಏನಾಗತ್ತ, ತೆವೆ ಬದಲಾಸೋದ ಅನ್ನಕತ್ತ. ತೆವೆ ಬದಲಾಸೋದ, ತೆವೆ ಬದಲಾಸ ರೊಟ್ಟಿ ಸುಡಾಯ್ತು ಏನಾಗತ್ತ ಅಂತ ಒಲಿ ಬದಲಾಸೋದ ಅಂತ ಹೇಳಿನ. ಅಂತ ಒಲಿ ಬದಲಾಸ ರೊಟ್ಟಿ ಸುಡಾಯ್ತು ಏನಾಗತ್ತ ಅಂತ ಜಾಳದ ಹಿಟ್ಟು ಬದಲಾಸೋದ ಅಂತ ಹೇಳಿ. ಜಾಳದ ಹಿಟ್ಟು ಬದಲಾಸಿದ್ರೆ ಬಿ ಸುಡಾಯ್ತು ಏನಾಗತ್ತ ಅಂತ ಅಡಿಗೆ ಮಾಡೋರು ಬದಲಾಸೋದ. ಹಂಗ ನಾವು ಅಡಿಗೆ ಮಾಡೋನ್ ಬದಲಾಸಿ ನಾವು ಏಳು ಮಂದಿ ಕೂಡಿ ಅಡಿಗೆ ಮಾಡಿ, ಅಡಿಗೆ ಮಾಡೋನ್ ಬದಲಾಯಿಸಿ ಮತ್ತು ಅಣ್ಣ ಸಾಹೇಬ್ ಭಾಲಚಂದ್ರ ಜಾರಕಿಹೊಳಿ ತೊಗೊಂಬಂದ್ವಿ.
ಇನ್ನೀಗ ಸಹಕಾರ ಮರ್ಸಿ ಅಪ್ಪನಗೌಡರ ಪಾಟೀಲ್ ಕಟ್ಟಿದ ಕಾರ್ಖಾನೆ ಇದು ಒಂದು ಈ ಭಾಗದ ತರುಣ, ಈ ಭಾಗದ ಶೇತಕರಿ ಬಾಂಧವರ, ಈ ಭಾಗದ ಶಿಕ್ಷಣ ತಗೋ ಹುಡುಗರ, ಈ ಭಾಗ ದುಡಿಯು ರೈತರ, ಇವ್ರನ್ನೆಲ್ಲರದು ಚಲೋ ಚಲೋ ಅಪ್ಪನಗೌಡರ ಒಂದು ಈ ಕಾರ್ಖಾನೆ ಬೆಳೆಸಿದಾರ. ನೀವೇನಿದ್ರಿ ಮನ್ನಿ ಯಾವುದೇ ಸಭೆದಾಗ ನಮ್ಮ ಈ ಭಾಗದ ಶಾಸಕರು ನಾ ಮಾತಾಡಬಾರ್ದು, ಭಾಳ ಅವ್ರನ್ನ ಭಯಂಕರ ಮಾನಿಸ್ತೇನೆ ನಾನು. ಸ್ಪಷ್ಟವಾಗಿ ನಾ ಯಾರಿಗೂ ಕೆಟ್ಟ ಅನ್ಸೋ ಕ್ಷೇತ್ರ ಬರೋದು ನನ್ನ ಕಾರಣ ಇಲ್ಲ. ನಾ ಭಾಳ ಉಮೇಶ್ ಮಾನಿಸ್ತೀನಿ, ನಾನು ನಿಖಿಲ್ ಮಾನಿಸ್ತೇನೆ ಅಂತವ್ರು ಅಂದ್ರು 700 ಕೋಟಿ ಖರ್ಚಾಗೈತಿ ನಾವು ಮಾಡಿದ್ವಿ 30 ವರ್ಷದಾಗ. ಮತ್ತು ನೀವು 2 ತಿಂಗಳದಾಗ ಬಸವರಾಜ್ ಕಲ್ಲಟ್ಟಿ ಮತ್ತು ನಿಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ 100 ಕೋಟಿ ಮಾಡಿದಾರ ಅಂತ ಹೇಳ್ತಾರೆ ರೇ, ಖರೆ ಹೇಳ್ತಾ. ಇವತ್ತು ನಾವೊಂದು ಹೇಳ್ತೇನೆ ಅವ್ರಿಗೆ, ದಯವಾಗಿ ರಿಕ್ವೆಸ್ಟ್ ಮಾಡ್ತೇನೆ, ನೀವು ಬೆಳೆಯವ್ರದಿರಿ, ನಾನು ಭವಿಷ್ಯ ಐತಿ, ಸುಳ್ಳು ಮಾತಾಡಬೇಡ್ರಿ. ಯಾಕಂದ್ರೆ 30 ವರ್ಷದಾಗ 600 ಕೋಟಿ ಮಾಡಿರಿ, 704 ಕೋಟಿ त्यांनी कर्ज केले होते बंधूनो. आणि 704 कोटी कर्ज केल्यावर त्यांचं 65 कोटी उसाचं बिल द्यायचं होतं. 65 कोटी उसाचं बिल द्यायचं होतं, बरोबर नाही म्हणल्यावर? 65 कोटी आणि बँकेचं, दोन्ही बँकेचं 45 कोटी भरायचं होतं. 65 आणि 45 किती झाले? कोण भरायचं होतं ನೋಡ್ರಿ. 65 ಕೋಟಿ ಕಬ್ಬಿನ ಬಿಲ್ಲು ಕೊಡೋದಿತ್ತು ರೈತರದು. ನಮ್ಮ ನಿಖಿಲ್ ಸಾವುಕಾರ ನಮ್ಮ ಚೇರ್ಮನ್ ಇದ್ದಾಗ, ನಾವು ಶಿವನಾಯಕ ನಿರ್ದೇಶಕ ಇದ್ದಾಗ, ಅದರ ನಂತರ 50 ಕೋಟಿ, 45 ಕೋಟಿ ಬ್ಯಾಂಕ್ ತುಂಬೋದಿತ್ತು. ಮತ್ತು ಹತ್ತರ ನಂತರ ಈಗ ಮತ್ತೆ 25, 20 ಕೋಟಿ ಅನ್ನಗಳಿಗೆ ಬಿಟ್ಟಿದ್ದಾರೆ. ಈಗ 150 ಕೋಟಿ ತಾಬಡ್ತೋಬ್ ಕೊಟ್ರು. ನಾ ಏನು ಹೇಳೋದಂದ್ರೆ ನಿಮ್ಗೆ, ಯಾಕೆ ಮಾತಾಡ್ತೀರಿ? ನೀವ 700 ಕೋಟಿ ಮಾಡಿದಿರಿ, ಅದ್ರ ಮುಂದಿನ 100 ಕೋಟಿ ಬಿ ನೀವು ಖರ್ಚು ಮಾಡಿದ ಅನ್ನ ಸಾಬನ್ನ ತುಂಬಿರ. ನೀವು ಖರ್ಚು ಮಾಡಿದ ಅನ್ನ ಸಾಬನ್ನ ಜೊಲ್ಲೆ ತುಂಬಿರು. ಇದನ್ನ ಇಲ್ಲಿ ಶಂಕರ್ಲಿಂಗನ ಬಿಟ್ಟದಾಗ, ತುರ್ದುಂಡಿ ಬಿಟ್ಟದಾಗ ನಿಂತು ಹೇಳ್ತೇನೆ. ನಾ ನಿಮ್ಮನ್ನು ಸಲುವಾಗಿ ಮಾಡಂಗಿಲ್ಲ, ನಿಮ್ಮನ್ನ ದೇವರಂಗೆ ಮಾನಿಸ್ತೇನು, ಮಾನಸೋದೇನು ಪ್ರಶ್ನೆ ಇಲ್ಲ. ಹೊರತು ನಿಮ್ಮದೇ ಅಂದ್ರೆ ಪವರ್ ಇದ್ರೆ, ನಿಮ್ಮದೇ ಅಂದ್ರೆ ಹಿಮ್ಮತ್ತಿದ್ರ, ಭಾರತೀಯ ಜಾರಕಿಹೊಳಿ ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ರಾಜಕಾರಣ ಮಾಡ್ತಾರೆ. ಹಿಂಗಂದ್ರ ನಾವು ಏಳು ಮಂದಿ ಅವ್ರು ಮದತ್ ಮಾಡ್ತಾರ ಶೆಡ್ಡು ಬಡಿಯಕ್ಕಿಲ್ಲ. ನಾವು ಏಳು ಮಂದಿ ಶೆಡ್ಡು ಯಾಕೆ ಬಡ್ದಂದ್ರೆ, ಹಿರಣ್ಯಕೇಶಿ ಕಾರ್ಖಾನೆದಾಗ ನಾವು ಈ ಕಾರ್ಖಾನೆ ಒಳಗೆ ಕಲ್ತಿದ್ದೆವು, ಬೆಳೆದೆವು. ಈ ಕಾರ್ಖಾನೆ ಇದು ದೇಶದಾಗ ಮಾದರಿ ಸಂಸ್ಥಾ. ಈ ಸಂಸ್ಥೆಯಲ್ಲಿ ಯಾರ್ದು ಬಿ ಕೆಟ್ಟ ಆಗಿಲ್ಲ. ಮತ್ತೆ ನೀವು ಅಂತೀರಿ ಸಂಸ್ಥೆ ಮೇಲೆ ದೊಡ್ಡವರಾಗಿದೆ ಅಂತೀರಿ, ಮತ್ತೆ ಈ ಸಂಸ್ಥಾ ಕುಡು ಪ್ರಸಂಗ ಯಾಕೆ ಬಂದಪ್ಪ? ಏನ್ ಕಾರಣ? ನೀವು ಆಮದಾರ್ ಆಗ್ತಾರೆ, ನೀವು ಖಾಸದಾರ್ ಆಗ್ತಾರೆ, ನೀವು ಮಂತ್ರಿ ಆಗ್ತಾರೆ, ನಿಮ್ಮೆಲ್ಲ ಬಿಸ್ನೆಸ್ ನಡೀತಾವ. ನಿಮ್ಮ 10 ಎಕರೆದು 20 ಎಕರೆ ಅದು, ಒಂದು ಗಾಡಿ 20 ಗಾಡಿ ಅದು, ಮತ್ತೆ ಈ ಕಾರ್ಖಾನೆಗೆ ಬಿಡು ಬರ್ತೈತಿ. ಏನ್ ಕಾರಣ? ನಾನು ಶಿವನಾಯಕ ಬಿ 50 ಎಕರೆ ಜಮೀನ್ದಾರ, ನಾನು 30 ಎಕರೆ ಜಮೀನ್ದಾರ. ನಮ್ಮ 1952ದಾಗ 1925 ಕೋಲ್ಹಾಪುರ ಕುಸ್ತಿ ಆಡಾಕಿದ ನಮ್ಮ ಮೊಮ್ಮಗನ.
ನಾನು ಉತ್ಪನ್ನರ ಮಗ ಮತ್ತು ಡಿ ಟಿ ಮಾಮನ್ ಹೇಳ್ರಿ, ಡಿ ಟಿ ಮಾಮನ್ ಪರಿಸ್ಥಿತಿ ಹೇಳೋ ಉದ್ದೇಶ ನಾ ಟೀಕಾ ಮಾಡಕ್ ದಿಕ್ಕಿಲ್ಲ, ಮರ್ಯಾದೆ ಐತಿ. ನಾವೊಂದು ಹೇಳ್ತೇನೆ ಈಗ, ನಿಮ್ಗೆ ಭಾಳ ಹುರುಪಿದ್ರೆ ನಾಳೆ 400 ಕೋಟಿ ಕೊಡ್ರಿ, ನಾವು ನಿಮ್ಗೆ ನಾವು ಮಾಡ್ತೇವೆ. ಕೊಡ್ತೇವೆ ನಾ 400 ಕೋಟಿ? ನಾ 400 ಕೋಟಿ ಕೊಡಲ್ಲ, ಇಲ್ಲಿಂದ ಹೋದರೆ ಅವನ್ನ ಕೊಡೋದಾ? ಮತ್ತೇನಾಗ್ತೈತೆ? ಹೇಳೋ ಉದ್ದೇಶ ಅಂದ್ರೆ ನಾನು ಇವತ್ತಿನ ದಿವಸ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆದಾಗ 70 ವಾರ್ಷಿಕ ಸಭೆದಾಗ ನಾ ಸ್ಪಷ್ಟವಾಗಿ ಹೇಳ್ತೇನೆ, ಅಣ್ಣಾ ಸಾಹೇಬನವರು ನಾವು ಏಳು ಮಂದಿ ಹೋದೆವು. ಹೋದ ನಂತರ ಸ್ಪಷ್ಟವಾಗಿ ಹೇಳಿದ್ವು, ಅಣ್ಣಾ ಸಾಹೇಬ ಹಿಂಗೆ ಹಿಂಗೆ ನಾವು ಒಂದು ಧಾಡಸ್ ಮಾಡಿದ್ದೇವೆ, ಯಾಕ ನಮ್ಗೆ ನಮ್ದು ಯಾವ ಕೆಂಪಿಗೆ ಇಟ್ಕೊಂಡು ಯಾವ ಮಗ್ಗಿ ಕೊಡಾಮಿಲ್ಲ ನಮ್ಗೆ. ಮತ್ತು ನೀವು ನಮ್ಮ ಸಹಕಾರಿ ಮಾಡೋದಕ್ಕೆ ಹಿಂಗೆ ಹೇಳಿದ್ರಕ್ಕ ನೀವು ನಾನು ಅವ್ರಂದ್ರು ಅಣ್ಣ ಸಾಹೇಬರ. ಅಣ್ಣ ಸಾಹೇಬರ ಏನಂದ್ರು, ಅರಬಳವರ ಬಸವರಾಜ ಶಿವನಾಯಕರ ನಾಯನ್ ಕಾರ್ಖಾನೆ ನಡ್ಸಾಕ ತಗೋದು ಅಪ್ಪನಗೌಡ ಕಟ್ಟಿದ್ದು ಡಿ ಟಿ ಮಾಮ ಕೆಲಸ ಮಾಡಿದ ಕಾರ್ಖಾನೆ ನಾನು ನಡ್ಸಾಕ ತಗೊಂತ ವ್ಯವಸ್ಥೆ ಮಾಡಾಮಿಲ್ಲ, ಅದನ್ನ ಪಾಪ ಮಾಡಾಮಿಲ್ಲ. ನೀವು ಯಾನ್ ಎಷ್ಟು ಹೇಳಿದ ರೊಕ್ಕ ಹೇಳ್ರಿ, ನಾ ರೊಕ್ಕ ನಿಮ್ಗೆ ಕೊಡ್ತೇನು, ನೀವು ಕಾರ್ಖಾನೆ ನಡ್ಸಾಕ ನಿಮ್ಗೆ ಹೆಲ್ಪ್ ಮಾಡ್ತಾನಂದ್ರು. ಅವ್ರು ನಾ ಜಾಹೀರ್ಪಣೆ ಈ ಕಾರ್ಖಾನೆ ವತಿಲಿ ನಾ ಅಭಿನಂದನೆ ಮಾಡ್ತೇನೆ.